ನಾವು ಪಿತೃಪ್ರಧಾನ ಸಮಾಜದಲ್ಲಿ ಇವತ್ತಿಗೂ ಇದ್ದೀವಿ.
ಕರೆಕ್ಟ್ ಕರೆಕ್ಟ್.
ಕೆಲವೊಬ್ಬರು ಕೇಳ್ತಾ ಇರೋ ಪ್ರಶ್ನೆ ನಾನು ನಿಮ್ಮನ್ನು ಕೇಳ್ತೀನಿ, ಹರ್ಟ್ ಮಾಡೋದಕ್ಕೂ ಅಲ್ಲ.
ಇಲ್ಲ ಇಲ್ಲ, no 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 Bhavana, don't be so sensitive, it's okay.
ಬಹಳಷ್ಟು ಜನ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿರೋದನ್ನೇ ಹೇಳ್ತಿದ್ದೀನಿ. ವಂಡರ್ಫುಲ್ ಆ್ಯಕ್ಟ್ರೆಸ್, ತುಂಬ ಮುದ್ದಾಗಿದ್ದಾರೆ ನೋಡೋದಕ್ಕೆ, ನಾ ಮದುವೆ ಆಗ್ತೀನಿ ಅಂದರೆ ಹುಡುಗರು ಕ್ಯೂ ನಿಂತಿರೋರು, ಯಾಕೆ ಮದುವೆ ಆಗಿನೇ ಮಗು ಮಾಡ್ಕೋಬಹುದಿತ್ತಲ್ಲ, I V ಎಫ್ಗೆ ಯಾಕೆ ಹೋಗಬೇಕಿತ್ತು? I V F ಯಾಕಿದೆ ಅಂತ ಹೇಳಿದ್ರೆ ಯಾರಿಗೆ ಮಕ್ಕಳು ಆಗುತ್ತಿಲ್ಲವೋ ಅವರು ಪ್ರಯತ್ನ ಪಟ್ಟು ಮಕ್ಕಳು ಮಾಡ್ಕೊಳ್ತಾ ಇರೋದು. ವೆನ್ ಅವರಿಗೆ ಅವಕಾಶಗಳಿದ್ದಾಗ ಯಾಕೆ ಸಂಗಾತಿನ ಯಾಕೆ ಪಡೀಲಿಲ್ಲ, ಅವರು ಥ್ರೂ ಮಕ್ಕಳನ್ನ ಯಾಕೆ ಮಾಡ್ಕೊಳ್ಳಿಲ್ಲ ಅನ್ನೋದು
ಮದುವೆ ಆಗಿನೇ ಮಕ್ಕಳಾಗಬೇಕಂತ ಅನ್ನುವಂಥದ್ದು ಏನಿಲ್ಲ.
ಒಂದು ಒಂದು ಸೋಷಿಯಲ್ ನಾರ್ಮ್ ಅಂಡರ್. ಹಾಂ
ಮಕ್ಕಳಾದಮೇಲೆ if at all ನಮ್ಮಲ್ಲಿ ಇವಾಗ ಲೀಗಲಿ ಹೇಗಿದೆ ಅಂದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಅಲ್ಲಿ ಹೆಣ್ಣು ಕನ್ಸೀವ್ ಆಗ್ತಿದ್ದಾಳಂತ ಹೇಳಿದ್ರೆ it is as good as a marriage ಅಂತ ಕನ್ಸಿಡರ್ ಮಾಡ್ತಾರೆ ಈಗ.
ಹ್ಞೂ
ಬಟ್ ಮದುವೆ ಆಗಿ ಮಕ್ಕಳಾಗೋದು ಅಥವಾ ಮಕ್ಕಳಿಗೋಸ್ಕರ ಮದುವೆ ಆಗೋದು, ಅದು ಒಂದು ಸಂಬಂಧನ ಗಟ್ಟಿ ಮಾಡತ್ತಾ?
ಹ್ಞೂ
ಯಾಕಂದರೆ ಮದುವೆಗೆ ಬೇಕಾಗಿರೋದು ಇದಲ್ಲ.
ನಿಮ್ಮ ಪ್ರಕಾರ ಏನು?
ಅಲ್ಲಿ ಒಂದು ಸಂಬಂಧ ಗಟ್ಟಿಯಾಗಿ ಉಳಿಬೇಕಂತ ಹೇಳಿದ್ರೆ ಬರೀ ಬರೀ ಮಕ್ಕಳಿದ್ರೆ ಆಗಲ್ಲ. ಅಲ್ಲಿ ಮಧ್ಯದಲ್ಲಿ ಆ ಮಕ್ಕಳು ಬಂದಾಗೆಲ್ಲ ಈಗ ಪ್ರಾಬ್ಲಮ್ ಆಗ್ತಾ ಇದೆ, ಹಾಗಾಗಿ ಅಲ್ಲಿ ಡೈವೋರ್ಸ್ ಆಗ್ತಾ ಇರ್ಬೋದು.
ತುಂಬ ಡೈವೋರ್ಸ್ಗಳು ನಿ ಆಗದೇ ನಿಂತು ಹೋಗೋದಕ್ಕೆ ಮಕ್ಕಳೇ ಕಾರಣ ಆಗ್ತಾರೆ ಅಂತ ಹೇಳ್ತಾರೆ. ಈಗ ಯಾರ ಮಧ್ಯನೂ ಜಗಳ ಆಗ್ತಾ ಇದ್ರೆ ಮಕ್ಕಳಿಗೋಸ್ಕರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಡು, ಅಥವಾ ಇಬ್ಬರ ನಡುವೆ ಮದುವೆ ಆಗಿ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂದರೆ ನೀವು ಒಂದು ಮಕ್ಕಳು ಮಾಡ್ಕೊಂಡ್ಬಿಟ್ಟಿದ್ರೆ ಅದೊಂದು ಸರಿ ಹೋಗ್ಬಿಡ್ತಿತ್ತು.
ಈಗ ಎಲ್ಲಿ ಈಗ ಆ ಕಾಲ ಹೋಗ್ಬಿಟ್ಟಿದೆ ಭಾವನಾ, ಸ್ವಲ್ಪ ದಿನ ಇರುತ್ತೆ ಅಂತ. ಬಟ್ ನಾವು it is not a mindset, that is not the mindset.
ಹ್ಞೂ
ಮುಂಚೆ ಇದ್ದರು ಮಕ್ಕಳಾಗ್ಬಿಟ್ರೆ ಅಪ್ಪ ಅಮ್ಮಂದ್ರು ಎಲ್ಲೂ ಅಲ್ಲಾಡ್ತಾನೆ ಇರಲಿಲ್ಲ ಇಬ್ಬರೂ, ಅಂದರೆ they used to be so dedicated. ಈಗ ಹಾಗಲ್ಲ. ಈಗೇನಾಗ್ತಿದೆ ಅಂದರೆ ಹೇಳಿದ್ರೆ, ಒಂದು ಮದುವೆ ಅನ್ನೋದ್ರಲ್ಲಿ ಸಂಬಂಧ ಮತ್ತು ಬಾಂಧವ್ಯನ ಮೀರಿ ಇವಾಗ ನಮ್ಗೆ ಕಾಣ್ತಾ ಇರೋದು ಅರ್ನಿಂಗ್,
ಹ್ಞೂ
ನಿಮ್ಮ ಎಕನಾಮಿಕಲ್ ಸ್ಟೇಟಸ್ ಏನು ಅಂತ ಆಯಿತಾ. ಈಗ ನನ್ನ ಮಕ್ಕಳಿದ್ದಾರೆ ಆ ಮದುವೆಯಲ್ಲಿ ಅಂತ ಹೇಳಿದ್ರೆ ಆ ಎಕನಾಮಿಕಲ್ ಸ್ಟೇಟಸಲ್ಲಿ ನಾವು ಎಷ್ಟು ಮಟ್ಟಿಗೆ ಶೇರ್ ಮಾಡ್ತಾ ಇದ್ದೀವಿ, ಇದು ಲೆಕ್ಕಾಚಾರದ ಸಂಬಂಧಗಳಾಗಿರೋದ್ರಿಂದ ಅಲ್ಲಿ ಬಾಂಧವ್ಯಕ್ಕೆ ಯಾವ ಮನ್ನಣೆ ಸಿಗ್ತಾ ಇಲ್ಲ. ಸೊ I think ಮಕ್ಕಳಿಗೋಸ್ಕರ ಇದಿನ ಮೂವಿ ಕಾಲ್ಡ್ ನಿರುತ್ತರ,
ಹ್ಞೂ ಹ್ಞೂ
ಅದರಲ್ಲಿ ಡೈಲಾಗು ಬಂದಿದೆ. ಅದು ಆ್ಯಕ್ಚುಲಿ ಒಂಥರ ನಂದು ನಾವೇ ಡೆವಲಪ್ ಮಾಡಿದ ಕಾನ್ಸೆಪ್ಟ್ ಅದು. Woman in thirties who wants to be a mother, ಮದುವೆ ಆಗಿರತ್ತೆ, ಆದರೆ ಅವಳಿಗೆ ಮಗು ಆಗಲಿಕ್ಕೆ ಅಲ್ಲಿ ಅವಕಾಶ ಇರಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗಂಡನ ಇದಿಲ್ಲ ಅದಕ್ಕೆ. He is not so this thing about interested. ನಾ ಜೀವನ ಚೆನ್ನಾಗಿ ನಡೀತಾ ಇದೆ, we are comfortable, ಎಲ್ಲದೂ ಇದೆ, ನಮಗೇನು ಜೀವನಕ್ಕೆ ಬೇಕು ಎಲ್ಲದೂ ಇದೆ. ಅದೇ ಬಂದು ಏನು ಅದು ನಮ್ಮ ಮದುವೆನ ಸಾರ್ಥಕ ಮಾಡಬೇಕು ಅನ್ನೋವಂಥದ್ದು ಇಲ್ಲ ಅನ್ನೋವಂಥದ್ದು ಗಂಡನ ಮೈಂಡ್ಸೆಟ್ಟು.
ಹ್ಮ್
ಆದರೆ ಹೆಂಡತಿಗೆ ಏನು ಅನಿಸ್ತಾ ಇರುತ್ತೆ, that will fulfil my life ಅಂತ ಅನ್ನಿಸ್ತಾ ಇರುತ್ತೆ.
ಹ್ಮ್
the whole ನಿರುತ್ತರದಲ್ಲಿ ಇರೋದೇ ಪ್ರಶ್ನೆ, ಅವಳು ಏನು ಮಾಡ್ತಾಳೆ ಮುಂದಕ್ಕೆ,
ಹ್ಮ್
will she go ahead to become a mother ಅಥವಾ ಅಲ್ಲೇ ಉಳಿತಾಳ ಅವಳು ಅನ್ನೋದೇ ಅಲ್ಲಿ ಪ್ರಶ್ನೆ ಇರೋದು ಆ ಸಿನಿಮಾದಲ್ಲಿ.
ಹ್ಮ್
ಆಗ ಇದೇ ಡೈಲಾಗ್ ಬರುತ್ತೆ. ಅದು ನಾನು ಆ ಡೈಲಾಗ್ ಇದೆ ಅಂತ ನಾನು ಹೇಳೋದಲ್ಲ, ಅದನ್ನು ನಾವು ಎಲ್ಲರೂ ಯೋಚನೆ ಮಾಡಬೇಕಾಗಿದೆ ಇವತ್ತು ಮದುವೆ ಆಗಬೇಕಾದ್ರೆ ಅಂತ ಅನಿಸುತ್ತೆ. ಯಾಕಂದರೆ ಮದುವೆ ಅನ್ನೋದು ಸುಮ್ಮನೆ ಮಕ್ಕಳಾಗೋದು, ಮನೆ ಆಗೋದು, then ಅಷ್ಟಕ್ಕೆ ಅಷ್ಟಕ್ಕೆ ಅಂತ ಒಂದು ಅಂದ್ಕೊಂಡಿರ್ ಇರ್ತಾರೆ ಅಂತ ಅನಿಸುತ್ತೆ. ಅದು ಬಾಂಧವ್ಯ ಆಗಿ ಅಥವಾ ಬಂಧನದ ಹೊರತುಪಡಿಸಿ ಅದು ಇನ್ನೇನೋ ಫಾರ್ಮ್ ಆಗಬೇಕಲ್ಲ ಅಲ್ಲಿ, ಟ್ರಸ್ಟ್, ಆ ಫೇತು, ಅದೆಲ್ಲದೂ ಆಗಬೇಕಲ್ಲ ಅಲ್ಲಿ, ಆ ಸರೆಂಡ್ರಿಂಗ್, ಅದು ಎಲ್ ಅದು ಯಾವುದೂ ಆಗ್ತಾ ಇಲ್ಲ.
ಹ್ಮ್ ಭಾವನಾ ಅವ್ರ ಲೈಫಲ್ಲಿ ಹಂಗಿದ್ ಯಾರೂ ಬರಲೇ ಇಲ್ವಾ?
No no if I say that then nobody will trust me anyway. <laughs> So I better be true truthful. <laughs> ನಾನೇನೋ ನಂಬ್ತಾರ ಭಾವನಾ, ನೀವೇ ಹೇಳಿದ್ರು ನಂಬಲ್ಲ, <laughs> ಬಿ ಕೇರ್ಫುಲ್. <laughs> ಆಮೇಲೆ ನಾನು ಹೇಳಿದ್ರು ನಂಬಲ್ಲ ಒಂದು, it's it will be a shame <laughs> as a woman. <laughs> No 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 ನಾನು ಹೇಳಿದ್ದೀನಿ, ನಾನು ಸನ್ಯಾಸಿ ಅಲ್ಲ, ಸನ್ಯಾಸಿನಿ ಅಲ್ಲ, ಸಾಧ್ವಿ ಅಲ್ಲ, ಮತ್ತು ಈ ಥರದ್ದು ಯಾವುದೂ ಅಲ್ಲ. ಬೇಸಿಕಲಿ ನಾವೆಲ್ಲ ಕಲೆಯನ್ನು ಅರಸ್ಕೊಂಡು ಬಂದಿರೋದ್ರಿಂದ ಭಾವನಾತ್ಮಕ ಸಂಬಂಧಗಳನ್ನು ನಂಬ್ಕೊಂಡಿರ್ತೀವಿ. ಅದೇನೋ ಒಂದು ಇಲ್ಲೇ ನನ್ನ ಜೊತೆನೇ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ಪಕ್ಕದಲ್ಲೇ ಇರಬೇಕು ಅನ್ನೋಂಥದ್ದಲ್ಲ.
ಹ್ಮ್
ಆ್ಯಂಡ್ ಸ್ವಲ್ಪ ಲಿಟ್ರೇಚರ್ನ ಇರೋರೆಲ್ಲ ನಮ್ಗೆ ಅದೇ ಹತ್ತಿರ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಈ ಇನ್ನೊಂದೇನಾಗಿದೆ ಅಂದರೆ, ನನ್ನ ಕುಟುಂಬನ ನಾನು ನೋಡಿದಾಗ, ನನ್ನ ತಂದೆ ತಾಯಿಯ ಅನ್ಯೋನ್ಯತೆ ಇರಬಹುದು, ಇವ್ರನ್ನೆಲ್ಲ ನೋಡಿದಾಗ you really want your life to be that.
Hmm
You want to live your live your life as your parents did.
ಹ್ಮ್ ಹ್ಮ್
ಈ ಥರದ. ಆಮೇಲೆ ಮನೆಯ ಒಂದು ಒಂದು ವಾತಾವರಣ, ಬರೀ ಅದು ಯಾವುದೋ ಒಂದು ನಾನು ದುಡ್ಡು ತಂದು ದುಡ್ಡಿ ಅದು ಹಣ ಸಂಪಾದನೆ ಮಾಡ್ಕೊಂಡು ಬಂದು ದುಡ್ಡಿನ ಡಬ್ಬ ಹಾಕೋಕ್ಕಲ್ಲ, ದುಡ್ಡಿನ ಡಬ್ಬಕ್ಕೆ ಹಾಕೋಕ್ಕಲ್ಲ ಇರೋದು. ಅದು ಮನೆ ಆಗಬೇಕಲ್ವ. ಆ ಮನೆ ಆಗಲಿಕ್ಕೆ it takes a lot from a woman and from a man.
ಯಾವಾಗಲೂ ನಿಮ್ಗೆ.
ಇದು Asianet news network ಪ್ರಸ್ತುತಿ.